ನಮಸ್ಕಾರ, eedina ಲೋಕಸಂಚಾರ ಕನ್ನಡದ ಕಿಟಕಿಯಿಂದ ವಿವಿಧ ದೇಶಗಳ ಆಗುಹೋಗುಗಳಲ್ಲೊಂದು ಇಣುಕು ನೋಟಕ್ಕೆ ಸ್ವಾಗತ. ನಾನು ಶ್ರೀ ಎಂ ಪವಿತ್ರ. ಭಾರತದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧದ ಹಿಂಸಾಚಾರ, ತಾರತಮ್ಯ ಆರೋಪ ಮತ್ತು ದೇಶದ ಕೆಲವು ಜಿಲ್ಲೆಗಳಲ್ಲಿ ಯುಎಪಿಎ ಕಾಯ್ದೆಯಡಿ ಶಿಕ್ಷೆಗೆ ಗುರಿಪಡಿಸುತ್ತಿರುವುದರ ಬಗ್ಗೆ ವಿಶ್ವಸಂಸ್ಥೆ ಕಳವಳ ವ್ಯಕ್ತಪಡಿಸಿದೆ. ವಿಶ್ವಸಂಸ್ಥೆ ಮಾನವ ಹಕ್ಕುಗಳ ಸಮಿತಿಯು ತನ್ನ ಇತ್ತೀಚಿನ ಅಧಿವೇಶನದಲ್ಲಿ Croatia, Honduras, Bharat, Maldives, Malta, Suriname ಮತ್ತು ಸಿರಿಯಾದಲ್ಲಿ ಅಲ್ಪಸಂಖ್ಯಾತರ ವಿರುದ್ಧದ ಹಿಂಸಾಚಾರದ ಕುರಿತ ಪರಿಶೀಲನೆಯ ನಂತರ ಭಾರತದ ಬಗ್ಗೆ ಈ ರೀತಿ ಹೇಳಿದೆ. ತಾರತಮ್ಯ ಹೋಗಲಾಡಿಸೋಕೆ ಭಾರತದಲ್ಲಿ ಅಳವಡಿಸಿಕೊಂಡಂತಹ ಕ್ರಮಗಳನ್ನು ಶ್ಲಾಘಿಸಿದ ಸಮಿತಿಯು ಧಾರ್ಮಿಕ ಅಲ್ಪಸಂಖ್ಯಾತರು, ಮುಸ್ಲಿಮರು, ಕ್ರಿಶ್ಚಿಯನ್ನರು ಮತ್ತು ಸಿಖ್ಖರು, ಪರಿಶಿಷ್ಟ ಸಮುದಾಯ, ಪರಿಶಿಷ್ಟ ಪಂಗಡಗಳು ಮತ್ತು ಎಲ್ಜಿಬಿಟಿಐ ಜನರು ಸೇರಿದಂತೆ ಅಲ್ಪಸಂಖ್ಯಾತ ಗುಂಪುಗಳ ವಿರುದ್ಧದ ತಾರತಮ್ಯ ಆರೋಪ ಮತ್ತು ಹಿಂಸಾಚಾರದ ಬಗ್ಗೆ ಕಳವಳ ವ್ಯಕ್ತಪಡಿಸಿತು. ತಾರತಮ್ಯವನ್ನ ನಿಷೇಧಿಸುವ ಸಮಗ್ರ ಕಾನೂನನ್ನು ಅಳವಡಿಸಿಕೊಳ್ಳುವಂತೆ, ಜನರಲ್ಲಿ ಅರಿವು ಮೂಡಿಸುವಂತೆ ಮತ್ತು ವೈವಿಧ್ಯದ ಬಗ್ಗೆ ಗೌರವವನ್ನು ಉತ್ತೇಜಿಸಲು ನಾಗರಿಕ ಸೇವಕರು, ಕಾನೂನು ಜಾರಿ ಅಧಿಕಾರಿಗಳು, ನ್ಯಾಯಾಂಗ ಮತ್ತು ಸಮುದಾಯದ ನಾಯಕರಿಗೆ ತರಬೇತಿಯನ್ನ ನೀಡಬೇಕು ಅಂತ ತಿಳಿಸಿದೆ. ದೇಶದ ಸಂವಿಧಾನವು ಎಲ್ಲಾ ನಾಗರಿಕರಿಗೆ ಧಾರ್ಮಿಕ ಸ್ವಾತಂತ್ರ್ಯವನ್ನ ಖಾತರಿಪಡಿಸುತ್ತೆ ಮತ್ತು ಅಲ್ಪಸಂಖ್ಯಾತರ ವಿರುದ್ಧದ ಹಿಂಸಾಚಾರದ ಕುರಿತ ಕಳವಳಕ್ಕೆ ಯಾವುದೇ ಆಧಾರಗಳಿಲ್ಲ ಅಂತ ಭಾರತ ಪದೇ ಪದೇ ಹೇಳ್ತಾ ಇದೆ. ಸಶಸ್ತ್ರ ಪಡೆಗಳ ಕಾಯ್ದೆಯ ಕೆಲವು ನಿಬಂಧನೆಗಳು ಮತ್ತು ಭಯೋತ್ಪಾದನಾ ನಿಗ್ರಹ ಶಾಸನಗಳು ಒಡಂಬಡಿಕೆಗೆ ಅನುಗುಣವಾಗಿಲ್ಲ ಅಂತ ಸಮಿತಿಯು ಕಳವಳ ವ್ಯಕ್ತಪಡಿಸಿತು. ಯುನೈಟೆಡ್ ಸ್ಟೇಟ್ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಅವರು ಗಾಜಾದಲ್ಲಿ ನಡೀತಾ ಇರೋದನ್ನ ನೋಡಿಕೊಂಡು ನಾನು ಮೌನವಾಗಿರೋಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ಗುರುವಾರ ವಾಷಿಂಗ್ಟನ್ನಲ್ಲಿ ಇಸ್ರೇಲಿ ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಅವರೊಂದಿಗೆ ಸಭೆಯ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಹ್ಯಾರಿಸ್, ಇಸ್ರೇಲ್ನ ಅಸ್ತಿತ್ವ ಮತ್ತು ಭದ್ರತೆಗೆ ಅವರು ಯಾವಾಗಲೂ ಸಿದ್ಧರಿರ್ತಾರೆ, ಆದರೆ ಮುಗ್ಧ ನಾಗರಿಕರು ಯುದ್ಧದಲ್ಲಿ ತಮ್ಮ ಜೀವವನ್ನ ಕಳ್ಕೊಂಡಿದ್ದಾರೆ. ಕಳೆದ ಒಂಬತ್ತು ತಿಂಗಳುಗಳಲ್ಲಿ ಗಾಜಾದಲ್ಲಿ ಏನಾಯಿತು ಅನ್ನೋದು ಗೊತ್ತೇ ಇದೆ. ಮಕ್ಕಳು ಸತ್ತಿದ್ದಾರೆ, ಹಸಿದ ಜನರು ಸುರಕ್ಷತೆಗಾಗಿ ಪಲಾಯನ ಮಾಡುವಂತ ಚಿತ್ರಗಳ ಬಗ್ಗೆ ಭಾವುಕರಾದಂತಹ ಹ್ಯಾರಿಸ್ ಕದನ ವಿರಾಮ ಪ್ರಸ್ತಾಪವನ್ನು ಒಪ್ಪಿಕೊಳ್ಳುವಂತೆ ಒತ್ತಾಯಿಸಿದ್ದಾರೆ. ಹಾಗೆ ಮುಂದುವರೆದು ಗಾಜಾದಲ್ಲಿ ಪ್ಯಾಲೆಸ್ಟೀಯನ್ನರ ನೋವುಗಳು ಕೊನೆಗೊಳ್ಳುತ್ತೆ ಮತ್ತು ಪ್ಯಾಲೆಸ್ಟೀಯನ್ ಜನರು ತಮ್ಮ ಸ್ವಾತಂತ್ರ್ಯ, ಘನತೆ ಮತ್ತು ಸ್ವನಿರ್ಣಯದ ಹಕ್ಕನ್ನು ಚಲಾಯಿಸಬಹುದು ಅಂತ ಹೇಳಿದ ಹ್ಯಾರಿಸ್ ಹಮಾಸ್ ಅನ್ನ ಕ್ರೂರ ಭಯೋತ್ಪಾದಕ ಸಂಘಟನೆ ಅಂತ ಖಂಡಿಸಿದ್ದಾರೆ. ಪ್ಯಾಲೆಸ್ತೀನಿಯ ಗುಂಪುಗಳು ಫತಾಹ್ ಮತ್ತು ಹಮಾಸ್ ದಶಕಗಳ ಭಿನ್ನಮತಕ್ಕೆ ಅಂತ್ಯವಾಡೋಕೆ ಚೀನಾದ ಮಧ್ಯವರ್ತಿತ್ವದಲ್ಲಿ ಹೊಸ ಒಪ್ಪಂದಕ್ಕೆ ಒಪ್ಪಿಕೊಂಡಿದೆ. ಹದಿನಾಲ್ಕು ಪ್ಯಾಲೆಸ್ಟೀನಿಯನ್ ಬಣಗಳ ಹಿರಿಯ ಪ್ರತಿನಿಧಿಗಳು ಭಾನುವಾರ ಆರಂಭವಾದ ಸಮನ್ವಯ ಮಾತುಕತೆಗಳ ನಂತರ ಬೀಜಿಂಗ್ ಘೋಷಣೆ ಅಂತ ಕರೆಯಲ್ಪಡುವ ಒಪ್ಪಂದದ ಬಗ್ಗೆ ಮಾತಾಡಿದ್ದಾರೆ. ಈ ಒಪ್ಪಂದವು ಗಾಜಾ ಪಟ್ಟಿಯಲ್ಲಿ ಸಮಗ್ರ ಬಾಳಿಕೆ ಬರುವ ಮತ್ತು ಸರ್ವಧರ್ಮೀಯ ಕದನ ವಿರಾಮ ಅಂತ ಉತ್ತೇಜಿಸುವ ಮೊದಲ ಹೆಜ್ಜೆಯಾಗಿದೆ ಅಂತ ಚೀನಾದ ವಿದೇಶಾಂಗ ಸಚಿವಾಲಯ ಹೇಳಿದೆ. ಇನ್ನು ಈ ಬಗ್ಗೆ ಮಾತನಾಡಿದ ಚೀನಾ ವಿದೇಶಾಂಗ ಸಚಿವ ವಾಂಗ್ ಇ, ಮಧ್ಯಪ್ರಾಚ್ಯದಲ್ಲಿ ಶಾಂತಿ ಮತ್ತು ಸ್ಥಿರತೆಯನ್ನು ಕಾಪಾಡುವಲ್ಲಿ ರಚನಾತ್ಮಕ ಪಾತ್ರವನ್ನು ವಹಿಸೋಕೆ ಚೀನಾ ಉತ್ಸುಕವಾಗಿದೆ ಅಂತ ಹೇಳಿದ್ದಾರೆ. ಈ ಒಪ್ಪಂದವು ಯಶಸ್ವಿಯಾದರೆ ಪ್ಯಾಲೆಸ್ತೀನಿಯರಿಗೆ ಹೆಚ್ಚಿನ ರಾಜಕೀಯ ಮತ್ತು ಸಾಮಾಜಿಕ ಲಾಭ ಸಿಗತ್ತೆ. ಇದನ್ನ ಶಾಂತಿಪೂರ್ಣ ಮಧ್ಯಪ್ರಾಚ್ಯಕ್ಕಾಗಿ ಒಂದು ದೊಡ್ಡ ಹೆಜ್ಜೆ ಅಂತಾನೆ ಹೇಳ್ಬೋದು. ಈ ಬೆಳವಣಿಗೆಗಳಿಂದ ಪ್ಯಾಲೆಸ್ತೀನಿಯ ರಾಜಕೀಯ ಬದಲಾವಣೆ ಆಗಬಹುದು. ಈ ರೀತಿಯಲ್ಲಿ ಚೀನಾ ತನ್ನ ಜಾಗತಿಕ ರಾಜಕೀಯ ವೇದಿಕೆಯ ಮೇಲೆ ಹೆಜ್ಜೆ ಹಾಕೋಕೆ ಪ್ರಯತ್ನಿಸ್ತಾ ಇರೋದನ್ನ ನಾವಿಲ್ಲಿ ಗಮನಿಸಬಹುದು.
ಯುಕ್ರೇನ್ ಮತ್ತು ರಷ್ಯಾ ನಡುವಿನ ವಾಗ್ವಾದ ಮತ್ತು ಸಂಘರ್ಷದ ನಡುವೆ ಯುಕ್ರೇನ್ನ ಪ್ರಮುಖ ರಾಜತಾಂತ್ರಿಕರು ಚೀನಾದಲ್ಲಿ ರಷ್ಯಾ ಜೊತೆ ಮಾತುಕತೆಗೆ ಸಿದ್ಧ ಅಂತ ಹೇಳಿದ್ದಾರೆ. ಯುಕ್ರೇನ್ ಮತ್ತು ರಷ್ಯಾ ನಡುವಿನ ಸಂಘರ್ಷ ಕ್ರೈಮಿಯಾ ವಿಲೀನಗೊಂಡ ಬಳಿಕ ತೀವ್ರಗೊಂಡಿದೆ. ಈ ಬಿರುಕು ಅನೇಕ ಬಾರಿಗೆ ಯುದ್ಧದ ಮಟ್ಟಕ್ಕೆ ತಲುಪಿದೆ. ಹೀಗಾಗಿ ಇಡೀ ವಿಶ್ವ ಶಾಂತಿಯುತ ಪರಿಹಾರಕ್ಕಾಗಿ ಎದುರು ನೋಡ್ತಾ ಇದೆ. ಚೀನಾದ ವಿದೇಶಾಂಗ ಸಚಿವ ವಾಂಗ್ ಇ ಅವರೊಂದಿಗೆ ಸಭೆಯಲ್ಲಿ ಮಾತನಾಡಿದ ಕುಲೇಬಾ, ಕೈ ಒಂದು ನಿರ್ದಿಷ್ಟ ಹಂತದಲ್ಲಿ ಸಂಧಾನ ಪ್ರಕ್ರಿಯೆಯಲ್ಲಿ ರಷ್ಯಾದ ಜೊತೆ ಮಾತುಕತೆಗೆ ಸಿದ್ಧ, ರಷ್ಯಾ ಕೂಡ ಮಾತುಕತೆ ನಡೆಸೋಕೆ ಸಿದ್ಧವಾಗಿದೆ ಅಂತ ಹೇಳಿದ್ರು. ಆದರೆ ಯುಕ್ರೇನ್ ವಿದೇಶಾಂಗ ಸಚಿವಾಲಯದ ಹೇಳಿಕೆ ಪ್ರಕಾರ ರಷ್ಯಾ ಕಡೆಯಿಂದ ಯಾವುದೇ ರೀತಿಯ ಬೆಳವಣಿಗೆ ಇಲ್ಲ ಅಂತ ಹೇಳಿದ್ದಾರೆ. ಇನ್ನು ಗಾಜಾದ ಹಾಸ್ಪಿಟಲ್ನಲ್ಲಿ ಕೆಲಸ ಮಾಡಿದಂತಹ ಸ್ವಯಂ ಸೇವಕರು ಆಸ್ಪತ್ರೆಯ ಕರಾಳ ಮುಖವನ್ನ ಬಿಚ್ಚಿಟ್ಟಿದ್ದಾರೆ. ಈ ಬಗ್ಗೆ ಮಾತನಾಡಿದ ಅವರು, ಒಬ್ಬ ರೋಗಿಯ ಅನುಮತಿ ಇಲ್ಲದೆ ಶಸ್ತ್ರಚಿಕಿತ್ಸೆ ಮಾಡಿದ್ದು ಅದು ಮೊದಲನೇ ಬಾರಿ. ಒಂಬತ್ತು ವರ್ಷದ ಬಾಲಕಿಯ ದೇಹ ಬ್ಲಾಸ್ಟ್ನಿಂದ ಜರ್ಜರಿತವಾಗಿತ್ತು. ಆಕೆಯ ಕಾಲಿಗೆ ಚೂಪಾದ ಲೋಹದ ವಸ್ತುವೊಂದು ಚುಚ್ಕೊಂಡಿತ್ತು ಅಂತ ಅಲ್ಲಿನ ಪರಿಸ್ಥಿತಿಯನ್ನು ವಿವರಿಸಿದ್ದಾರೆ. ಹಾಗೆ ಮುಂದುವರೆದು, ಈ ಮೊದಲು ಕೂಡ ನಾವು ಸ್ವಯಂ ಸೇವಕರಾಗಿ ಹಲವು ಕಡೆ ಇಂಥ ಕೆಲಸವನ್ನ ಮಾಡಿದ್ದೇವೆ. ಆದ್ರೆ ಇಂತಹ ಕರಾಳ ಸ್ಥಿತಿಯನ್ನ ಎಲ್ಲಿಯೂ ನೋಡೇ ಇಲ್ಲ. ಅಗತ್ಯವಿರುವಂತಹ ವಸ್ತುಗಳನ್ನ ಇವತ್ತು ಸಾಗಿಸಿದ್ದೇವೆ ಅಂತ ನಾಳೆಯೂ ಕೂಡ ಸಾಗಿಸೋಕೆ ಸಾಧ್ಯ ಆಗೋದಿಲ್ಲ. ಇಂತಹ ಸ್ಥಿತಿ ಗಾಜಾಗ್ ಬಂದು ತಲುಪಿದೆ. ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ರಕ್ಷಣಾ ಸಮಿತಿ ಪ್ರಕಾರ ಗಾಜಾ ನೆರವು ಕಾರ್ಮಿಕರಿಗಾಗಿ ವಿಶ್ವದ ಅತ್ಯಂತ ಅಪಾಯಕಾರಿ ಸ್ಥಳ ಅಂತ ಕೂಡ ಹೇಳಿದೆ. ಪಾಕಿಸ್ತಾನವು ಹಾಕಿ ಆಟಕ್ಕೆ ಶತಮಾನಗಳಿಂದ ವಿಶ್ವದ ಶ್ರೇಷ್ಠರಲ್ಲಿ ಒಂದು ಸ್ಥಾನವನ್ನು ಪಡ್ಕೊಂಡಿತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಪಾಕಿಸ್ತಾನ ಹಾಕಿ ತಂಡವು ಮಧ್ಯಮ ಮಟ್ಟದ ಸಾಧನೆಗಳೊಂದಿಗೆ ನಿರೀಕ್ಷೆಯನ್ನ ಪೂರೈಸೋಕೆ ವಿಫಲವಾಗಿದೆ. ಪಾಕಿಸ್ತಾನದ ಹಾಕಿ ತಂಡವು ಇತ್ತೀಚಿನ ಒಲಿಂಪಿಕ್ ಪರೀಕ್ಷೆಯಲ್ಲಿ ವಿಫಲವಾಗಿದೆ. ಇನ್ನು ಇದಕ್ಕೆ ಕಾರಣ ಏನು ಅನ್ನೋದನ್ನ ನೋಡಿದಾಗ ಆಟಗಾರರು ಮತ್ತು ಕೋಚ್ಗಳ ನಡುವಿನ ಸಂಘರ್ಷಗಳು ಮತ್ತು ನಿರ್ವಹಣಾ ಸಮಸ್ಯೆಗಳು ತಂಡದ ಸಾಮರ್ಥ್ಯವನ್ನ ಕಡಿಮೆ ಮಾಡಿದೆ. ಮುಖ್ಯ ಆಟಗಾರರು ಗಾಯಗಳು ಮತ್ತು ತರಬೇತಿಯ ಕೊರತೆ ಕೂಡ ಪಾಕಿಸ್ತಾನ ಸೋಲೋಕೆ ಕಾರಣ ಅಂತಾರೆ ವಿಶ್ಲೇಷಕರು. ಇನ್ನು ಈ ಬಗ್ಗೆ ರಿಯಾಕ್ಟ್ ಮಾಡಿದ ಪಾಕಿಸ್ತಾನದ famous hockey player Rana Waheed Ashraf, ಇದು ಬಹಳವೇ ದುಃಖಕರ ದಿನವಾಗಿತ್ತು, ಗೆಲುವಿನ ಸಮೀಪ ಬಂದು ಸೋಲೋದನ್ನ ಅರಗಿಸಿಕೊಳ್ಳೋಕೆ ಕಷ್ಟ ಆಗ್ತಾ ಇದೆ ಅಂತ ತಮ್ಮ ನೋವನ್ನ ತೋಡ್ಕೊಂಡಿದ್ದಾರೆ. ಇನ್ನು ಈ ಬಗ್ಗೆ ಮಾತನಾಡಿದ ಖ್ಯಾತ Dutch hockey coach Roelant Oltmans, ಪಾಕಿಸ್ತಾನವು ಮತ್ತೊಮ್ಮೆ ಮೊದಲಿನ ರೀತಿ ತನ್ನ ಸ್ಥಾನಕ್ಕೆ ಬರೋಕೆ ತುಂಬಾನೇ ಸಮಯ ತೆಗೆದುಕೊಳ್ಳುತ್ತೆ ಅಂತ ಹೇಳಿದ್ದಾರೆ. ಪ್ಯಾರಿಸ್ ಕ್ರೀಡಾಕೂಟದಲ್ಲಿ ಇಸ್ರೇಲ್ ಸ್ಪರ್ಧಿಸೋಕೆ ಅವಕಾಶ ನೀಡುವ ನಿರ್ಧಾರದ ಬಗ್ಗೆ ಪ್ಯಾಲೆಸ್ಟೀನ್ ಒಲಿಂಪಿಕ್ ಸಮಿತಿಯ ಮುಖ್ಯಸ್ಥರು ಗುರುವಾರ ಅಂತಾರಾಷ್ಟ್ರೀಯ ಒಲಿಂಪಿಕ್ ಸಮಿತಿಯಿಂದ ಡಬಲ್ ಮಾನದಂಡಗಳನ್ನು ಟೀಕಿಸಿದ್ದಾರೆ. ಡಬಲ್ ಸ್ಟ್ಯಾಂಡರ್ಡ್ಗಳನ್ನು ಅನ್ವಯಿಸಲು ಮತ್ತು ಒಲಿಂಪಿಕ್ ಚಾರ್ಟರ್ ಕಾನೂನುಗಳು ಮತ್ತು ನಿಬಂಧನೆಗಳು ಅಥವಾ ನೈತಿಕತೆಗೆ ಬದ್ಧವಾಗಿಲ್ಲ ಅಂತ ಒತ್ತಾಯಿಸುವ ಅಂತಾರಾಷ್ಟ್ರೀಯ ಸಂಸ್ಥೆಗಳು ಇದೆ ಅಂತ ಇದು ದೃಢಪಡಿಸುತ್ತೆ ಅಂತ ಪ್ಯಾಲೆಸ್ಟೀನ್ ಫುಟ್ಬಾಲ್ ಅಸೋಸಿಯೇಷನ್ ಮತ್ತು ಪ್ಯಾಲೆಸ್ಟೀನ್ ಒಲಿಂಪಿಕ್ ಸಮಿತಿಯ ಅಧ್ಯಕ್ಷ ಜೆಬ್ರಿಲ್ ರಜೌಬ್ ಹೇಳಿದ್ದಾರೆ. ಇಸ್ರೇಲ್ ಒಲಿಂಪಿಕ್ ಸಮಿತಿಯು ಭಾಗವಹಿಸುವ ನೈತಿಕ, ಕ್ರೀಡೆ, ಮಾನವೀಯ ಮತ್ತು ಕಾನೂನುಬದ್ಧ ಹಕ್ಕನ್ನು ಕಳ್ಕೊಂಡಿದೆ. ಇಸ್ರೇಲ್ ಗಾಜಾದ ಮೇಲೆ ನಡೆಸುತ್ತಿರುವ ಬಾಂಬ್ ದಾಳಿಯು ಜನಾಂಗೀಯ ಹತ್ಯೆ, ಜನಾಂಗೀಯ ಶುದ್ಧೀಕರಣದ ಅಪರಾಧಗಳಿಗೆ ಸಮಾನವಾಗಿದೆ ಅಂತ ಹೇಳಿದ್ದಾರೆ.
ಅಮೆರಿಕ ಅಧ್ಯಕ್ಷೀಯ ಚುನಾವಣೆಯ ಕಾವು ಜೋರಾಗುತ್ತಿದ್ದು, ರಿಪಬ್ಲಿಕನ್ ಅಭ್ಯರ್ಥಿ ಮಾಜಿ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಸಂಭಾವ್ಯ ಪ್ರತಿಸ್ಪರ್ಧಿ ಕಮಲಾ ಹ್ಯಾರಿಸ್ ಜೊತೆ ಚರ್ಚೆ ಅಥವಾ ಸಂವಾದಕ್ಕೆ ನಿರಾಕರಿಸಿದ್ದಾರೆ. ಅಮೆರಿಕದ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಅಭ್ಯರ್ಥಿಗಳ ನಡುವಿನ ಚರ್ಚೆ ಕೇಂದ್ರ ಬಿಂದುವಾಗಿರಲಿದೆ. ತಮ್ಮ ನಡೆಯನ್ನ ಸಮರ್ಥಿಸಿಕೊಂಡಿರುವ ಡೊನಾಲ್ಡ್ ಟ್ರಂಪ್, ಡೆಮೊಕ್ರೆಟಿಕ್ಗಳು ತಮ್ಮ ಅಧಿಕೃತ ಅಭ್ಯರ್ಥಿ ಬಗ್ಗೆ ನಿರ್ಧಾರ ಕೈಗೊಳ್ಳುವವರೆಗೂ ತಾವು ಕಮಲಾ ಹ್ಯಾರಿಸ್ ಜೊತೆ ಚರ್ಚೆ ನಡೆಸೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಹಾಲಿ ಉಪಾಧ್ಯಕ್ಷೆ ಕಮಲಾ ಹ್ಯಾರಿಸ್ ಮಾತ್ರ ತಾವು ಡೊನಾಲ್ಡ್ ಟ್ರಂಪ್ ಜೊತೆ ಚರ್ಚೆಗೆ ಸಿದ್ಧ ಇರೋದಾಗಿ ತಿಳಿಸಿದ್ದಾರೆ. ಚರ್ಚೆಯ ಬಗ್ಗೆ ನನ್ನನ್ನು ನೀವು ಕೇಳ್ತಾ ಇದ್ದೀರಿ, ನಾನು ಚರ್ಚೆಗೆ ಸಿದ್ಧ. ಈ ಹಿಂದೆ ನಿಗದಿಯಾದಂತೆ ಸೆಪ್ಟೆಂಬರ್ ಹತ್ತರಂದು ಚರ್ಚೆ ನಡೆಸೋಕೆ ನಾನು ಸಿದ್ಧಳಿದ್ದೇನೆ ಅಂತ ಕಮಲಾ ಹ್ಯಾರಿಸ್ ಜಾಯಿಂಟ್ ಬೇಸ್ ಆಂಡ್ರೂಸ್ನಲ್ಲಿ ಮಾಧ್ಯಮಗಳಿಗೆ ತಿಳಿಸಿದ್ದಾರೆ. ಟ್ರಂಪ್ ಈ ಹಿಂದೆ ಚರ್ಚೆಗೆ ಒಪ್ಕೊಂಡಿದ್ರು, ಈಗ ಇಲ್ಲಿ ಮತ್ತೆ ಹಿಮ್ಮೆಟ್ತಾ ಇದ್ದಾರೆ. ನಾನು ಸಿದ್ಧಳಿದ್ದೇನೆ ಮತ್ತು ಮತದಾರರು ಈ ಚುನಾವಣೆಯ ಅಭ್ಯರ್ಥಿಗಳ ಚರ್ಚೆಯನ್ನ ವೇದಿಕೆಯಲ್ಲಿ ನೋಡೋಕೆ ಅರ್ಹರು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಾನು ಚರ್ಚೆಗೆ ಹೋಗೋಕೆ ಸಿದ್ಧಳಿದ್ದೇನೆ ಅಂತ ಹ್ಯಾರಿಸ್ ಹೇಳ್ಕೊಂಡಿದ್ದಾರೆ. ಬಾಂಗ್ಲಾದೇಶದಲ್ಲಿ ನಡೆಯುತ್ತಿರುವ ಪ್ರತಿಭಟನೆಯಲ್ಲಿ ಸುಮಾರು ಎರಡ್ನೂರಕ್ಕೂ ಹೆಚ್ಚು ಮಂದಿ ಸಾವನ್ನಪ್ಪಿದ್ದು, ಕಳೆದ ಎಂಟು ದಿನಗಳಲ್ಲಿ ಪೊಲೀಸರು ಸುಮಾರು ನಾಲ್ಕೂವರೆ ಸಾವಿರ ಜನರನ್ನ ಬಂಧಿಸಿದ್ದಾರೆ. ಇದರಲ್ಲಿ ಸಾವಿರದ ನಾಲ್ಕುನೂರು ಜನರನ್ನ ಬುಧವಾರ ಒಂದೇ ದಿನದಲ್ಲಿ ಬಂಧಿಸಲಾಗಿದೆ. ಢಾಕಾ ರಾಜಧಾನಿಯಲ್ಲಿ ಸಂಪೂರ್ಣವಾಗಿ ಕರ್ಫ್ಯೂ ಜಾರಿಯಾಗಿದ್ದು, ರಬ್ಬರ್ ಗುಂಡುಗಳನ್ನ ಪ್ರತಿಭಟನಾಕಾರರ ಮೇಲೆ ಪೊಲೀಸರು ಬಳಸ್ತಾ ಇದ್ದಾರೆ. ಆದರೆ ಪರಿಸ್ಥಿತಿ ಸುಧಾರಿಸಿಲ್ಲ. ಇಂಟರ್ನೆಟ್ ಮತ್ತು ಸೋಷಿಯಲ್ ಮೀಡಿಯಾ ಬಂದ್ ಆಗಿದ್ದು, ಹಲವು ವಿಶ್ವವಿದ್ಯಾಲಯಗಳು ಇನ್ನೂ ಸಹ ಮುಚ್ಚಲ್ಪಟ್ಟಿದೆ. ಜುಲೈನಲ್ಲಿ ವಿದ್ಯಾರ್ಥಿಗಳು ಸರ್ಕಾರದ ಉದ್ಯೋಗಗಳಲ್ಲಿ ನೆಪೋಟಿಸಂ ವಿರುದ್ಧ ಪ್ರತಿಭಟನೆಗಳನ್ನ ಆರಂಭಿಸಿದ್ರು. ಸರ್ಕಾರದ ಬೆಲೆ ಏರಿಕೆ ಮತ್ತು ಟ್ಯಾಕ್ಸ್ ವಿಚಾರಕ್ಕೆ ಕೀನ್ಯಾದಲ್ಲಿ ಕಳೆದ ಎರಡು ತಿಂಗಳುಗಳಿಂದ ಹೋರಾಟ ನಡೀತಾ ಇದೆ. ಈ ಬೆಲೆ ಏರಿಕೆ ಬಡವರು ಮತ್ತು ಮಧ್ಯಮ ವರ್ಗದ ಮೇಲೆ ಹೆಚ್ಚು ಪರಿಣಾಮ ಬೀರ್ತಾ ಇದೆ ಅಂತ ಆರೋಪಿಸಲಾಗಿದೆ. ಈ ತೆರಿಗೆ ಬಿಲ್ನಿಂದ ಬಡ ಜನರಿಗೆ ತೀವ್ರ ಅನ್ಯಾಯವಾಗಿದೆ ಅಂತ ಅಲ್ಲಿನ ಮಾಧ್ಯಮಗಳು ಸರ್ಕಾರವನ್ನ ಟೀಕಿಸ್ತಾ ಇದೆ. ಪ್ರತಿಭಟನಾಕಾರರು ದೇಶದ ಪ್ರಮುಖ ಹೆದ್ದಾರಿಗಳನ್ನ ತಡೆಹಿಡಿದು ಮತ್ತು ಪ್ರಧಾನಮಂತ್ರಿಯ ರಾಜೀನಾಮೆಗೆ ಒತ್ತಾಯಿಸಿದ್ದಾರೆ. ಸರ್ಕಾರವು ಹಣಕಾಸು ಬಿಲ್ಲನ್ನು ವಾಪಸ್ ಪಡೆದರೂ ಪ್ರತಿಭಟನಾಕಾರರು ಸರ್ಕಾರದ ಬದ್ಧತೆಯ ವಿರುದ್ಧ ತಮ್ಮ ಪ್ರತಿಭಟನೆಗಳನ್ನ ಮುಂದುವರಿಸ್ತಾ ಇದ್ದಾರೆ. ಇತ್ತೀಚಿನ ಘಟನೆಗಳಲ್ಲಿ ಮಂಗಳವಾರ ನಡೆಸಿದ ಪ್ರತಿಭಟನೆಯಲ್ಲಿ ಕನಿಷ್ಠ ಎಂಟು ಜನರು ಮೃತಪಟ್ಟಿದ್ದು, ಐವತ್ತಕ್ಕೂ ಹೆಚ್ಚು ಜನ ಗಾಯಗೊಂಡಿದ್ದಾರೆ. ಈಗ ಸರ್ಕಾರವು ಪ್ರತಿಭಟನಾಕಾರರ ವಿರುದ್ಧ ಹಿಂಸಾತ್ಮಕ ಕ್ರಮಗಳನ್ನು ಕೈಗೊಳ್ಳುತ್ತೆ ಅನ್ನೋ ಶಂಕೆ ವ್ಯಕ್ತವಾಗಿದೆ. ಇದಾಗಿತ್ತು ಇವತ್ತಿನ ವಿವಿಧ ದೇಶಗಳಲ್ಲೊಂದು ಇಣುಕು ನೋಟ. ನೈಜ ಸುದ್ದಿಗಳಿಗಾಗಿ ನೋಡ್ತಾ ಇರಿ eedina dot ಕಾಮ್. ಇದು ಸತ್ಯ, ನ್ಯಾಯ, ಪ್ರೀತಿಯ ಧ್ವನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.